ಏಯ್ ಏಯ್, ಓಡ್ ಬಂದ್ಬಿಡ್ತು ಕಣೆ. ತೋರ್ಸು ಫುಲ್ಲು. ನೋಡಿ, ಮನೆ ಕರ್ದ್ಬಿಟ್ಟು ನಮ್ ಕೈಲಿ ಅಡ್ಗೆ ಮಾಡಿಸ್ತವಳೆ. ನನ್ನ ಪ್ರಪಂಚ ಅಲ್ಲಮ್ಮ. ಹ್ಮ್ ದೊಡ್ಡಬಳ್ಳಾಪುರ ದರ್ಗಾ ಹತ್ರ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು, ಬಟ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹರಿ ಬರಿ ಬ್ಯುಸಿಲಿ ಇದ್ದೀನಿ. ಇವತ್ತು ಒಂದ್ ಜಾಗಕ್ಕೆ ಹೋಗ್ತಾ ಇದೀವಿ ನಾನು ನನ್ನ ಮಕ್ಳು. ಯಾಕೆ ಅಂತಂದ್ರೆ ಫಾರ್ the change ನಮಗೂ ಕೂಡ ಆಚೆ ಈಚೆ ಓಡಾಡಿ ಸ್ವಲ್ಪ ತುಂಬಾ ದಿವಸನೇ ಆಗಿತ್ತು. ಹಂಗೆ ಮಕ್ಳುನು ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ನೀವು ಕೂಡ ಪಿಕ್ನಿಕ್ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಂತ ಸಜೆಸ್ಟ್ ಮಾಡ್ತಾನೆ ಇರ್ತೀರಾ, ಬಟ್ ಟೈಮ್ ಇಲ್ಲ. ಆದ್ರೂ ಟೈಮ್ ಮಾಡ್ಕೊಂಡು ಇವತ್ತು ಹೊರಗಡೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ಹೋಗ್ತಾ ಇದೀವಿ. ಎಲ್ಲಿಗೆ ಏನು ಎತ್ತ ಅಂತ ಅಂದ್ಬಿಟ್ಟು ವ್ಲಾಗ್ ನೋಡಿ ಖಂಡಿತ ಶೇರ್ ಮಾಡ್ತೀನಿ ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು. ತುಂಬಾ ಗಾಳಿ ಬೀಸ್ತಿದೆ, ಮಳೆ ಬೇರೆ ಬರಂಗಾಗಿದೆ. ಹೊರಡ್ಬೇಕು. ಆಲ್ರೆಡಿ ಇವಾಗ ಹತ್ತು ಗಂಟೆ ಆಗಿದೆ. ಇಷ್ಟರಲ್ಲಿ ನಾನು ಹೋಗ್ಬೇಕಿತ್ತು, ಬಟ್ ನಾವು ಮಕ್ಳು ಗೊತ್ತಲ್ಲ ಹೆಂಗೆ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ರೆಡಿ ಎಲ್ಲ ಆಗಿದೀವಿ, ಇವಾಗ ಹೊರಡ್ತೀವಿ. ಬನ್ನಿ ಹೋಗೋಣ, ಎಲ್ಲಿಗೆ ನಮ್ಮ ಪಯಣ ಅಂತ ಹೇಳ್ತೀನಿ.
ನಿಧಾನಕ್ಕೆ ಇಳಿಬೇಕು ಚಿನ್ನಿ, ನಿಧಾನಕ್ಕೆ ಇಳಿಬೇಕು.
ಮಮ್ಮಿ, ಬೆಕ್ಕು ನೋಡಿಲ್ಲ.
ಏನಮ್ಮ?
ನಾನಿವಾಗ ದರ್ಗಾ ಹತ್ರ ಬಂದೆ, ದೊಡ್ಡಬಳ್ಳಾಪುರ ದರ್ಗಾ ಹತ್ರ. ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು, ಬಟ್ ಯಾರೂ ಇಲ್ಲ. ಫೋನ್ ಮಾಡ್ದೆ, ಬರ್ತೀವಿ ಅಂತ ಹೇಳಿದ್ರು. ಸುಮಾರು ಜನ ನನಗೆ ಫೋನ್ ನಂಬರ್ ಕೇಳ್ತಾನೆ ಇರ್ತೀರಾ, ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಅಂತೆಲ್ಲ ಅನ್ಬಿಟ್ಟು. ಆ ಬ್ರಿಡ್ಜ್ ಬರುತ್ತಲ್ಲ, ಆ ಬ್ರಿಡ್ಜ್ ಅಂಡರ್ ಪಾಸ್ ಅಲ್ಲೇ ಇದೆ ಇದು. ಇಲ್ಲೇ ಫೋನ್ ನಂಬರ್ ಬರ್ದಿರ್ತಾರೆ. ಆ ನಾನು ಇವಾಗ ಫೋನ್ ನಂಬರ್ ತೋರಿಸ್ತೀನಿ, ಅವ್ರಿಗೆ ಕಾಲ್ ಮಾಡ್ಬೇಕು. ನೀವು ಕಾಲ್ ಮಾಡ್ದಿರೋ ಹೋದ್ರೆ ಸಿಗಲ್ಲ ನೋಡಿ, ಅದಕ್ಕೋಸ್ಕರ. ಹ್ಮ್. ನೋಡಿ, ಇದೇ ನಂಬರು ಇಲ್ಲೇ ಬರ್ದಿದ್ರು, ಹಂಗೆ ತೋರಿಸ್ತಾ ಇದ್ದೀನಿ. ಇವ್ರು ಕಾಲ್ ಮಾಡಿ ನೀವು ಬರೋಕ್ಕೂ ಮುಂಚೆ, ಓಕೆನಾ?
ನೋಡಿ, ಹುಡ್ಕೊಂಡು ಅವ್ರ ಮನೆ ಹತ್ರ ಬಂದ್ವಿ. ಕಾಲ್ ಮಾಡಿದೆ, ಮನೆ ಹತ್ರನೇ ಬನ್ನಿ ಅಂತ ಅಂದರು. ಗೊತ್ತಾಗಲ್ಲ ರೋಡು. ಓ, ಅದಿರಬೇಕು ಮೋಸ್ಟ್ಲಿ. ಅಲ್ಲೊಂದು ಬಾವುಟ ಇದೆ. ಹಬ್ಬ ಬಂದ್ವಿ. ನೋಡಿ ಎಷ್ಟು ಕಷ್ಟ ನೋಡಿ ಇದೆ.
ಸೊ ಫೈನಲಿ ರೀಚ್ ಆಗಿದ್ದೀನಿ ಪ್ಲೇಸಿಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ದೊಡ್ಡಬಳ್ಳಾಪುರ ಹತ್ರ ಬರುತ್ತೆ, ತೂಪ್ಗೆರೆ ಅಂತ ಹೇಳ್ಬಿಟ್ಟು. ಆ ನನ್ನ ವ್ಲಾಗ್ಸ್ ಅಲ್ಲಿ ನೋಡಿರ್ತೀರ ನೀವು ಸುಮಾರು ಸಲಿ ಇಂಚ ಅಂತ ಅನ್ಬಿಟ್ಟು. ನನ್ನ ಫ್ರೆಂಡ್ ಕಮ್ ರಿಲೇಷನ್ ಅಂತಾನೆ ಹೇಳ್ಬೋದು. ಆ ಅವ್ರದ್ದು ತೋಟ ಇದೆ ಇಲ್ಲಿ, ಅದಕ್ಕೆ ಒಂದು ಸ್ವಲ್ಪ ಎರಡ್ ದಿವಸ ಇಲ್ಲಿ ಆರಾಮಾಗಿ ಇದ್ಬಿಟ್ಟು ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಬಂದಿದೀನಿ. ಮನೆ ಎಲ್ಲ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಈ ಕಡೆ ಆ ಕಡೆ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಇವಾಗ ಒಂದು ಅರ್ಧ ಗಂಟೆ ಆಯ್ತು ಬಂದು, ತೋರಿಸ್ತೀನಿ ಆಯ್ತಾ. ಬನ್ನಿ, ಅವಳು ಏನ್ ಪ್ರಿಪೇರ್ ಮಾಡ್ತಾ ಇದ್ದಾಳೆ ಅಂತ ತೋರಿಸ್ತೀನಿ ಈಗ. ಹ್ಮ್ ಮಗಳು ಇಲ್ಲಿ ಆಟ ಆಡ್ತಾವಳೆ. ಹ್ಮ್ ಇವಾಗ ಇವನ್ ಬಂದ. ಹ್ಮ್ ಫೋನ್ ಪಾದು. ಹ್ಮ್ ಹ್ಮ್ ನೋಡಿ ಸುತ್ತಮುತ್ತಲು ಈ ತರ ಇದೆ. ಮನೆನೂ ತೋರಿಸ್ತೀನಿ. ಆ ಕಡೆ ಎಲ್ಲ ಹೋಗೋಣ ಆಮೇಲೆ. ಎಲ್ಲ ಫುಲ್ಲು ಅಳ್ಸಿನ್ ಮರ ಏನಾನೋ ಐತೆ ಚಿನ್ನಿ. ನೀನ್ ಬಾ, ಅಲ್ಲಿ ಬೋಬೋ ಬೇರೆ ಐತೆ. ಇಲ್ಲಿ ನೋಡಿ ಎಷ್ಟು ಸಕ್ಕತ್ತಾಗಿದೆ ನೋಡಿ. ಇದ್ರೆ ಇಂದ ಜಾಗದಲ್ಲಿ ಇದ್ಬಿಡ್ಬೇಕು, ಆರಾಮಾಗಿ ನೆಮ್ಮದಿ ಇರ್ತತೆ ಅಲ್ವಾ?
ಬೇಡ, ನಾನು ಹೆಂಗಿದ್ದೀನಿ ನೋಡ್ರಿ, ಒಳ್ಳೆ ಹುಚ್ಚಿ ತರ.
ಓನರ್ ಓನರ್ ಇವ್ರೆ.
ಇಲ್ಲ ಇಲ್ಲ, ನಾನಲ್ಲ, ನಮ್ಮಪ್ಪ.
ಏನ್ ಮಾಡ್ತಾವಳೆ? ಹ್ಮ್ ಸಾಂಬಾರ್ಗೆ ನಾನ್ ವೆಜ್ ತಿಂತೀರಾ ಇವತ್ತು?
ಹ್ಮ್.
ಹಂಗಾರೆ ಅದೇ ತರ್ಬೋದಿತ್ತಲ್ಲ. ನೋಡಿ, ಇವರೇ ಓನರ್, ಫಾರ್ಮ್ ಹೌಸ್ ಓನರ್. ನೀ ಬೀಳ್ತೀರಮ್ಮ. ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
Manoj.
Manoj. ಅವಳ ಹೆಸ್ರೇಳು ನೋಡೋಣ. ಅವಳ ಹೆಸ್ರೇಳು, ಅವಳ ಹೆಸ್ರೇಳಿದು ಹೇಳ.
Name is Sandeep.
ಇದೆಯಾ ಸಂದೀಪ್ ಕಣೋ. ನೀನ್ ಹೇಳೋದ್ ಯಾರಿಗೂ ಅರ್ಥ ಆಗಲ್ಲ ಚಿನ್ನಿ. ಸಾಕ್ ಬಿಸ್ಕೆಟು. ಆ ಬೇಳೆ ಸಾಂಬಾರ್ ಮಾಡ್ತಾ ಇದ್ಲು, ಮೀನ್ಸ್ ತರಕಾರಿ ಸಾಂಬಾರು. ನಾನು ಚಿಕನ್ ತಿನ್ನೋಣ ಅನ್ಬಿಟ್ಟು ಹೇಳಿದ್ಲು ಪಾಪ. ಏನದು? ಸೊ ಇವಾಗ ಸ್ವಲ್ಪ ಕಬಾಬ್ ಆ ತರ ಎಲ್ಲ ಮಾಡೋಣ ಅಂತ ಅನ್ಬಿಟ್ಟು. ಗಿಣಿ ಅಂತ ಐತಾನೆ. ಏನಮ್ಮ
ಒಳಗಡೆ ಹಾಕು.
ಗಿಣಿ ಇಲ್ಲ ಅಂತಲ್ಲ, ಗಿಣಿ ಇಲ್ಲ. ಯಾಕೋ ಎಲ್ ಬರ್ತಾ ಇದೀಯಾ? ಏನಪ್ಪಾ? ಹ್ಮ್ ನೋಡ್ರಿ, ಇಷ್ಟೇ ನನ್ನ ಪ್ರಪಂಚ ಅಲ್ಲಮ್ಮ. ಹ್ಮ್ ಕಂಪ್ಲೀಟ್ ಪಿಕ್ಚರ್ ನಮ್ದಿಷ್ಟೇ. ನಾನು ನನ್ ಮಕ್ಳು ಅಲ್ಲಮ್ಮ. ಹ್ಮ್ ಚಿನ್ನಪ್ಪ ನೋಡಿದ್ರ ಎಷ್ಟ್ ಚೆನ್ನಾಗ್ ಬಂದ್ ಕುತ್ಕೊಂಡವ್ರೆ. ನಂಗೊಂಚೂರು ಕೊಡಮ್ಮ. ನೆಮ್ಮದಿ ವಾತಾವರಣ. ಹ್ಮ್ ತೆಗಿ ನೋಡೋಣ. ಕೊಡ ರ್ಯಾಪರ್ ತೋರ್ಸು ಮೀಶೋದಾ.
ಇದು
ಹ್ಮ್ ಅಡ್ರೆಸ್ ಎಲ್ಲ ತೋರ್ಸ್ಬೇಡ.
ಏನು
ಹ್ಮ್ ಎಷ್ಟವೆ? ಒಂದು ಎರಡು.
ಗ್ಲಾಸ್ ಸಿಕ್ಸ್.
ಓ ಏನದು
ಇದು ಗ್ಲಾಸೆ ಸ್ಟ್ರಾ.
ತೋರ್ಸು ಫುಲ್ಲು. ಹಿಂಗ ಎಷ್ಟು ಕಂಪ್ಲೀಟ್ ಸೆಟ್ಟು?
ಗೊತ್ತಿಲ್ಲ, ಫೈವ್ ನೈಂಟಿ ಕರೆಕ್ಟ್.
ಓ ಚೆನ್ನಾಗೈತೆ.
ಚೆನ್ನಾಯ್ತಲ್ಲ?
ಹ್ಞೂ ಚೆನ್ನಾಗೈತೆ. ಎಷ್ಟು ಬಂದವ ಈ ತರ?
ಆರು.
ಫೈವ್ ನೈಂಟಿಗೆ ಸಿಕ್ಸಾ ಮೀಶೋದು. ಸ್ಟ್ರಾ ನೋಡು ಚಿನ್ನಿ.
ಗ್ಲಾಸ್ ಅದು.
ಗ್ಲಾಸು ಗ್ಲಾಸು ಇದು ಸೇಮ್. ಆರವೆ ಟೋಟಲ್.
ಇಲ್ಲೊಂದು.
ಹ್ಮ್ ತಕ್ಕೋ.
ಬೇಡ, ಏನಕ್ಕೆ ಅದು ಕಸಕ್ ಹಾಕೋದು?
ಏ ಏ ಅವಳು ಅದೇನೋ ಇದ್ ಬಬಲ್ಸ್ ಇದ್ ಮಾಡಕ್ಕೆ.
ಅದ ಅದ.
ಹ್ಮ್ ಹ್ಮ್ ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗೈತೆ.
ಹಲೋ.
ಹ್ಮ್ ಹ್ಮ್
ಸರಿ ಅಂತ.
ಇವತ್ತು ಅಮೆಝಾನ್ದಲ್ಲಿ ಹಾಕೋರಲ್ಲ ಪ್ರೈಮ್.
ಹ್ಮ್, ನೋಡಿದ್ರ ಅದು ರೀಲು?
ಪ್ರೈಮ್ ತಗೊಬೇಕು. ಪ್ರೈಮ್ ತಗೊಂಡಿರೋರ್ಗೆ ಇದು. ನೋಡಿ, ಇವಾಗ ಇವಳು ಬೇಳೆ ಸಾರ್ ಮಾಡಾಕ್ತೀವಿ ನಮ್ಗೆ ಅನ್ಬಿಟ್ಟು ಯಾವ ಬೇಳೆ ಹಾಕಿದಾಳೆ ಅಂದ್ರೆ ಅಕ್ಕ
ಕಡಲೆಬೇಳೆ.
ಕಡ್ಲೆ ಬೇಳೆ ಹಾಕಿದಾಳೆ. ಬೇಯ್ತಾ ಇಲ್ಲ ಬೇಯ್ತಾ ಇಲ್ಲ ಅಂದ್ರೆ ನೋಡಿ ಕತೆ.
ಟೆನ್ಷನ್ ತಲೆನೇ ಓಡಿಲ್ಲ.
ಹ್ಮ್ ಇವಾಗ ಇದನ್ನೇನು ಮಾಡಕ್ಕಾಗಲ್ವಾ?
ಹ್ಮ್ ಹ್ಮ್
ಈ ಬೇಳೆ ಹಾಕ್ ಬಡ್ದವಳೆ. ಈ ಬೇಳೆ ಹಾಕಕ್ ಹೋಗಿ
ಏಯ್,
ಹಾಕ್ಲ ಟೊಮೊಟ? ನೋಡಿ, ಎಡವಟ್ ರಾಣಿ. ಇವಾಗ ನಾವು ಸರ್ವ್ ಮಾಡ್ತಾ ಇದೀವಿ.
ಕಾಲ್ ಮಾಡಿರೋದು ಯಾರು?
ಈರುಳ್ಳಿ ಟೊಮೊಟೊ ಎರಡು ಹಾಕ್ತಾ ಇದೀನಿ ಬೇಳೆ
ಮಸ್ತ್ ಮಸ್ತಾಗಿದ್ದೀನಿ, ನೀನ್ ಹೆಂಗಿದ್ಯಾ?
ಬೇಳೆಗೆ.
ಅದು ಹೊಸ ಫೋನ್ ತಗೊಂಡಿದ್ದೆ, ನಂಬರ್ ಇರ್ಲಿಲ್ಲ ಇದ್ರಲ್ಲಿ. ಕೆಲವೊಂದಿದೆ, ಕೆಲವೊಂದಿಲ್ಲ, ಅದಕ್ಕೆ ಕೇಳಿದ್ದು. ಹ್ಮ್
ಉಪ್ಪು ಮತ್ತೆ ಅರ್ಶಿನ ಹಾಕು.
ಹಾ,
ನೋಡಿ, ಮನೆ ಕರ್ದ್ಬಿಟ್ಟು ನಮ್ ಕೈಲಿ ಅಡ್ಗೆ ಮಾಡಿಸ್ತವಳೆ.
ಇಲ್ಲಿ ಊರಲ್ಲಿ ಇದ್ದೀನಿ, ದೊಡ್ಡಬಳ್ಳಾಪುರದಲ್ಲಿ. ಅಷ್ಟೇ ನೋಡಕ. ಹ್ಮ್ ಇನ್ನೂ ಒಂದ್ ಮಂತ್ ಇಲ್ಲೇ ಸದ್ಯಕ್ಕೆ.
ಎಡವಟ್ ಮಾಡ್ಬಿಟ್ಟು.
ಹ್ಮ್ ಹ್ಮ್
ಏಯ್, ನಾಯಿಗೆ ಹತ್ರ ಹೋಗ್ಬಿಟ್ಟವ್ರು.
ಹ್ಮ್ ನನ್ನ ನೆನ್ಸ್ಕೊಂತೀಯಾ? ಪರವಾಗಿಲ್ಲ.
ಉಪ್ಪಿದೆ ತಾನೆ? ಆಮೇಲೆ
ಹ್ಮ್, ಅದೇ ಅದೇ. ಏನಿಲ್ಲ, ನಾನ್ ನೋಡ್ದೆ ವಿಡಿಯೋಸ್ ಪಾರಿವಾಳದು. ಆ ಪಾರಿವಾಳ ನೀನ್ ಆರ್ಸ್ದೆ, ಇನ್ನೇನ್ ಆರ್ಸಿದ್ರು?
ಇನ್ನೊಂದು ಗ್ಲಾಸ್ ನೀರ್.
ಹಾ
ಈಗ ಕರೆಕ್ಟ್ ಆಗಿರೋ ಬೇಳೆ ಹಾಕಿ ಈರುಳ್ಳಿ, ಟೊಮೆಟೊ, ನೀರು, ಉಪ್ಪು, ಅರ್ಶಿಣ ಎಲ್ಲ ಹಾಕಿ ಕೂಗಿಸ್ತೀವಿ.
ಹಾ, ಯಾಕೋ ಏನಂತ?
ಎರಡು ಗಂಟೆ ಆಯ್ತು ನೋಡಿ. ಏನಾದ್ರ ಹೆಸರು? ಶಾಡೋನಾ? ನಾನ್ ಶಾಡೋಲೆ ನೋಡ್ತಾ ಇದೀನಿ, ಮರ್ಯಾಗ್ ನೋಡ್ತಾ ಇದೀನಿ. ಇಷ್ಟೋ ತನಕ ಕೂಡಾಕಿದ್ಲು. ನೋಡಲ್ಲಿ ಚಿನ್ನಿ, ನೋಡ್ದಾ ಹೆಂಗೋಯ್ತೆ?
ನಾ ನಾನಂತೂ ಭಯ ಬೀಳ್ತೀನಿ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಹುಲಿ ಇದ್ದಂಗ ಐತಲೇ.
ಆಕ್ಚುಲಿ ಏನ್ ಗೊತ್ತಾ, ನೀವು ಇವನ್ಗಿಂತ ಅವನು ಭಯ ಬೀಳ್ಬೇಕು, ಅವ್ನ್ ಸುಮ್ನೆ ಬಡ್ಕೊಳ್ಳೋದು, ಇವನಲ್ಲ.
ಅದು ಪಗ್ ತಾನೆ?
ಅದು ಪೊಮೊರಿಯನ್ ಕ್ಲಾಸ್.
ಹ್ಮ್, ಇದ್ಯಾವ ಬ್ರೀಡು ನೋಡಿಲಿ? ಇಷ್ಟೊತ್ತಕ ರೂಮಲ್ಲಿ ಕೂಡ ಹಾಕಿದ್ಲು, ಇವಾಗ ಆಚೆ ತೆಗೋದ್ಲು. ಅಷ್ಟೇ ಕತೆ. ಏನಾರು ಆಚೆ ಬಿಟ್ರೆ ಇವಾಗ ಹಂಗೆ ಕೂಡ ಹಾಕ್ಬಿಡಮ್ಮ ದಯವಿಟ್ಟು.
ಏ ಬಾರ, ಮಳೆ ಬೀಳ್ತೈತೆ ಕುಚ್ಚಿ ಬಾ.
ಯಪ್ಪ, ಇವಾಗ ಕರ್ಕೊಂಡ್ ಬರ್ತಾಳೆ, ತೆಗಿಬೇಡ, ಅವಳು ಹಿಡ್ಕೊಂಡ್ಲಿ ಇಡು. ಅವಾಗಿಂದ ರೂಮಲ್ಲಿ ಹಾಕಿದ್ಲು ಅವಳು. ಇಟ್ಕೊಳ್ರಮ್ಮ. ಯಪ್ಪ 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 ಯಪ್ಪ, ನೋಡ್ದ ನೋಡ್ದ ನೋ ಮುದ್ದು ಮರಿ ಅಂತೆ, ಮುದ್ದು ಮರಿ ನೋಡ್ದ. ಓಡ್ ಬಂದ್ಬಿಡ್ತು ಕಣೆ, ಹಿಡ್ಕೊಳೆ. ನೋಡಿ, ಹೀರೆಕಾಯಿ ಬಜ್ಜಿ ಹಾಕ್ತಾ ಇದ್ದಾಳೆ. ಸಾಂಬಾರು ರೆಡಿ. ಯಾರು ವರ್ಷನಾ? ಸಾಂಬಾರ್ ರೆಡಿ. ಗುಂಡುಂಗ್ ತಿನ್ಸ್ತೀನಿ ರಮ್ಮ ಅಷ್ಟು. ಹ್ಮ್ ಬಿಸಿನಾ? ಹ್ಮ್. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಸ್ವಲ್ಪ ಮಕ್ಳನ್ ಮಲಗಿಸೋಣ ಅಂತ ಅನ್ಕೊಂಡೆ, ಬಟ್ ಮಲಗ್ತಾ ಇಲ್ಲ ಅವರು. ಹ್ಞೂನ್ಮ ಮಾ, ಇವ್ರದ್ದು ನಾಯೇ ಭಯ ಐತಾ ಇರೋದು ನಮ್ಗೆ. ಹ್ಮ್ ಚಿನ್ನಿ, ಏಯ್ ಏಯ್ ಏಯ್, ನೋಡಿ ಬೆಟ್ಟ, ಬೆಟ್ಟ ಕಾಣಿಸ್ತಿದ್ಯಾ? ಯಾವ್ ಬೆಟ್ಟನೋ ಗೊತ್ತಿಲ್ಲ, ಮೋಸ್ಟ್ಲಿ ನಂದಿ ಹಿಲ್ಸಾ. ದೊಡ್ಡಬಳ್ಳಾಪುರ ಅಂದ್ರೆ ಪ್ರಾಬಬ್ಲಿ ಅದೇ ಇರುತ್ತೆ. ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ ನೋಡಿ. ಏನ್ರಾ, ಈ ಕಡೆ ಒಂದಿದೆ ನೋಡಿ. ಇನ್ನೂ ಮಾಡಿ ಇದೆ, ಇನ್ನೂ ಮಾಡಿ ಮೇಲಿದೆ, ಅದನ್ನ ತೋರಿಸ್ತೀನಿ ಆಮೇಲೆ.
ಚಿನ್ನಿ, ಅವನು ಅವನು ಅವನು.
ರಾತ್ರಿ ಆಯ್ತು, ಒಂದ್ ಏಳುವರೆ ಏನೋ ಆಗಿದೆ. ನನ್ ಮಗ ಮಲ್ಕೊಂಡ್ಬಿಟ್ಟ, ಅವನು ಆಡಿ ಆಡಿ ಸುಸ್ತಾಗಿ. ಇವಾಗ ಕಾಣಿಸ್ತಾ ಇದೀನ ನಾನು?
ಮಮ್ಮ, ನಾನು ಇಲ್ಲೇ ಇರ್ಬೇಕು.
ಹಾ ಸರಿ, ಆ ಕಡೆ ಹೋಗ್ತೀನಿ ರೀ, ಕಾಣಿಸ್ತಾ ಇಲ್ಲ ನಾನು.
ಅಮ್ಮ, ನಾನು ಮನೆಯಲ್ಲಿ ಇರ್ತೀನಿ.
ಹಾ ಸರಿ ಸರಿ. ಹ್ಮ್
ಬಾಬಾ ನೋಡ್ಕೊಂಡು.
ಬೋಬೋ ನೋಡ್ಕೊಂಡು. ಹ್ಮ್ ಸರಿ ಆಯ್ತು. ಇವಾಗ ನಾವು ಆ ಘಾಟಿಗೆ ಹೋಗ್ತಾ ಇದೀವಿ. ಇಲ್ಲಿಂದ ಒಂದ್ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಅಂತೆ. ಸೊ ಹೆಂಗೂ ಬಂದಿದ್ದೀನಲ್ಲ, ನೋಡ್ಕೊಂಡ್ ಬರೋಣ. ನಾನ್ ಇದುವರೆಗೂ ಘಾಟಿ ಸುಬ್ರಹ್ಮಣ್ಯನ ನೋಡೇ ಇಲ್ಲ, ಕೇಳಿದೀನಿ. ಬೆಂಗಳೂರಲ್ಲೇ ಇದೀನಿ ನೋಡಿ, ನೋಡೂ ಇಲ್ಲ. ಸೊ ಹೆಂಗೂ ಬಂದ್ಬಿಟ್ಟಿದೀನಿ. ಆ ಇವ್ರಿಗೆಲ್ಲ ಪರಿಚಯ ಅಂತೆ ಆಲ್ರೆಡಿ. ಇವಾಗ ಎಂಟೂವರೆ ಕ್ಲೋಸು ಆ ದೇವಸ್ಥಾನ, ಬಟ್ ಬಿಡ್ತಾರಂತೆ ಸ್ವಲ್ಪ, ಅದಕ್ಕೆ ಹೋಗಿ ಬರೋಣ ಒಂದ್ ಟೆನ್ ಮಿನಿಟ್ಸ್ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಮಗನ್ ಇಲ್ಲೇ ಮಲಗಿಸಿದೀನಿ, ಮಗಳನ್ ಕರ್ಕೊಂಡಿದೀನಿ. ಆಕ್ಚುಲಿ ಅವಳು ಬರ್ತಾಳ. ಓನಮ್ಮ ಎದಳು.
ಏನಾಗಿಲ್ಲ.
ಹಾ ಸರಿ, ಅವಳು ಬರ್ತಾಳ ಹೆಂಗೋ ಗೊತ್ತಿಲ್ಲ, ಬರ್ತೀಯಮ್ಮ? ಹಾ ಮಗ್ಳುನು ಕರ್ಕೊಂಡು ಹೋಗ್ತೀವಿ ಈಗ. ಆಮೇಲೆ ಇನ್ನ ಒಂದು ನಂದಿ ಹಿಲ್ಸು ಹತ್ರ ಅಂತೆ, ಏಳ್ ಕಿಲೋಮೀಟರ್ ಅಷ್ಟೇನೆ ಇಲ್ಲಿ. ಎಷ್ಟ್ ಚೆನ್ನಾಗಿದೆ ಪ್ಲೇಸಸ್ ಅಲ್ಲಮ್ಮ. ನನ್ ಮಗಳು ನೋಡಿಲ್ಲ, ನಂದಿ ಹಿಲ್ಸ್ ನೋಡಿಲ್ಲ, ಏನು ನೋಡಿಲ್ಲ. ಮುಂದೆ ಮುಂದೆ ತೋರ್ಸೋಣ. ಇವಾಗ ಸದ್ಯಕ್ಕೆ ದೇವಸ್ಥಾನಕ್ ಹೋಗೋಣ. ಆಲ್ಮೋಸ್ಟ್ ಎಂಟೂವರೆ ಅಂತ ಅಂದ್ರೆ ಒಂದ್ ಎಂಟು ಹತ್ತು ಎಂಟು ಕಾಲ್ ಹಂಗ್ ಹೋದ್ರುನು ಆ ದರ್ಶನ ಸಿಗುತ್ತೆ ಆರಾಮಾಗಿ ಅಂತ ಹೇಳಿದ್ರು. ಸರಿ ಅನ್ಬಿಟ್ಟು ನಾನು ರೆಡಿ ಆಗಿದ್ದೀನಿ. ನೀವು ಬೇಗನೆ ಹೋಗ್ಬೋದಿತ್ತು ಅಂದ್ರೆ ಇವತ್ತು ರಶ್ ಇರುತ್ತಂತೆ ತುಂಬಾನೇ, ಅದಕ್ಕೋಸ್ಕರ ಸರಿ ಹೊರಡ್ತೀವಿ ಇವಾಗ.
ಅಮ್ಮ, ನಾನು ಇಲ್ಲೇ ಇರ್ಬೇಕು. ಮಮ್ಮ, ನಾನು ಇಲ್ಲೇ
ನಾನು ಬೆಳಗ್ಗೆ ತೋರಿಸ್ತೀನಿ ಇದೆಲ್ಲ ಹೆಂಗಿರುತ್ತೆ ಏನು ಎತ್ತ ಅಂತ ಅನ್ಬಿಟ್ಟು, ಓಕೆನಾ?
ಮಮ್ಮ, ನಾನು ಇಲ್ಲೇ ಇರ್ಬೇಕು.
ಹ್ಮ್
ಅಲ್ಲಿ.
ಹ್ಞೂ, ಹೇಳಿದ್ರು ಅದೇನೆ ಹಾವು ಬಂದಿತ್ತು ಅಂತ.
ಎಷ್ಟು ದಪ್ಪ ಆಯ್ತು ಗೊತ್ತಾ? ಅದು ಗೊತ್ತೇ ಇಲ್ಲ ನನ್ಗೆ ವಿಷ ಹಾವು ಅಂತ. ನಾನ್ ನೀರ್ ಹಾಕ್ತಾ ಇದೀನಿ, ಕಡ್ಡಿ ಹತ್ಕೊಂಡು ಓಡ್ತಾ ಇದೀನಿ.
ಹ್ಮ್.
ಸ್ಲೋ ಆಗಿ
ಹಾ. ಫೋನ್ಮಾ?
ನಿಂಗೂ ಅಷ್ಟೆ. ದರ್ಶನ ಎಲ್ಲ ಎಷ್ಟ್ ಚೆನ್ನಾಗಾಯ್ತು. ಮುಂದೆನೆ ಕುತ್ಕೊಂಡಿದ್ವಿ, ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ಬಂದಿದ್ಕೆ ತುಂಬಾ ಚೆನ್ನಾಗ್ ದರ್ಶನ ಆಯ್ತು ನೋಡಿ. ಆಮೇಲೆ ನನ್ನ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ತುಂಬಾ ಚೆನ್ನಾಗ್ ಮಾತಾಡ್ಸಿದ್ರು. ಆ ಒಂದ್ ಆಲ್ಮೋಸ್ಟ್ ಫಾರ್ಟಿ ಇಯರ್ಸ್ ಅನ್ಕೊಂತೀನಿ. ನೋಡಿ ಎಲ್ಲೆಲ್ಲಿಂದ ನನ್ಗೆ ಸಬ್ಸ್ಕ್ರೈಬರ್ಸು ಎಷ್ಟ್ ಚೆನ್ನಾಗ್ ಮಾತಾಡ್ಸಿದ್ರು ಗೊತ್ತಾ? ನಿಜ ಎಷ್ಟೋ ಖುಷಿ ಆಗುತ್ತೆ. ಅಂಡ್ ದೇವ್ರನ್ನ ನೋಡಿದಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಇವಾಗ ಮನೆ ಕಡೆ ಹೊರಡ್ತಾ ಇದೀವಿ. ಬೆಳಗ್ಗೆ ಬಂದ್ರೆ ಇನ್ನೂ ತುಂಬಾ ಪ್ಲೇಸಸ್ ಇದೆ ಅಲ್ಲಿ ನೋಡೋದಕ್ಕೆ ಅಂತ ಹೇಳಿದ್ಲು. ಸೊ ಇವಾಗ ಸದ್ಯಕ್ಕೆ ಮನೆ ಕಡೆ ಹೋಗ್ತೀವಿ. ನೋಡಿ ಅಲ್ಲಿ ಗೋಪುರ. ಇವಾಗ ಕ್ಲೋಸಿಂಗ್ ಟೈಮ್ ಆಲ್ರೆಡಿ ಆಯ್ತು, ಎಂಟು ಮುಕ್ಕಾಲೇನೋ ಆಯ್ತು. ಮಹಾಮಂಗಳಾರತಿ ಟೈಮಿಗೆ ಹೋಗಿದ್ದು, ಕರೆಕ್ಟಾಗಿ ಹೋದ್ವಿ. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮು ಮುಂದೆನೆ ಕುತ್ಕೊಂಡೆಲ್ಲ ನೋಡಿದ್ವಿ, ಚೆನ್ನಾಗ್ ಅನ್ನಿಸ್ತು. ಸೊ ಹೋಗೋಣ ಬನ್ನಿ. ನೋಡಿ ಹಂಗಿದೆ ಔಟ್ ಸೈಡ್ ಎಲ್ಲ ಕಂಪ್ಲೀಟ್ ಕ್ಲೋಸ್ಡ್. ಇವಾಗ ಈ ಟೈಮಲ್ಲಿ ನಾವು ಬಂದಿದೀವಿ. ಬಟ್ ದರ್ಶನ ಮಾಡ್ಬೇಕು ನೀಟಾಗಿ ಮುಂದೆ ಕುತ್ಕೊಂಡು ಅಂದ್ರೆ ಮಹಾಮಂಗಳಾರತಿ ಟೈಮಲ್ಲಿ ಬರ್ಬೇಕು ನೋಡಿ. ಎಲ್ಲೋದ್ಲಮ್ಮ? ಯಾವ್ದು? ಆ ಇದು ಫ್ರಂಟ್ ನಾನು ನೋಡಿರ್ಲಿಲ್ಲಲ್ಲ, ಸೊ ಅದಕ್ಕೆ ಬೆಳಗ್ಗೆ ಬೆಳಗಿನ ಜಾವ ಬರ್ಬೇಕು, ಬೆಳಗಿನ ಟೈಮಲ್ಲಿ ಎಲ್ಲ ನೋಡ್ಬೇಕು ಅಂದ್ರೆ. ನೋಡಿ ಚೆನ್ನಾಗಿದೆ. ಆ ಇಲ್ಲಿ ನಾಗಪ್ರತಿಷ್ಠಾಪನೆ ಇದೆ. ಸೊ ಇಲ್ಲೆಲ್ಲ ಹಣ್ಣು ಕಾಯಿ ಎಲ್ಲ ಮಾಡ್ತಾ ಇದಾರೆ.
ನೋಡಿ, ನಾನು ಇದ್ರೊಳಗಡೆಯಿಂದ ಹೋಗಿದ್ದು. ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆ, ಬಟ್ ನಾನು ಹಿಂಗ್ ಹೋದೆ ಒಳಗಡೆಯಿಂದ. ಒಂದ್ ಒನ್ ಮಿನಿಟ್ಸ್ ಅಲ್ಲೆಲ್ಲ ಒಳಗಡೆ ಹೋಗ್ಬಿಟ್ಟೆ ನಾನು. ಇದು ಊಟಕ್ಕೆ ದಾರಿ ಅಂತ ಇದೆಯಲ್ಲ, ಆ ಕಡೆಯಿಂದ. ಬೇಗ ಕ್ವಿಕ್ ದರ್ಶನ ನಮ್ದು.
ಸಖತ್ತಾಗೈತಲ್ಲ, ನಾನೊಂದು ಸ್ನ್ಯಾಪ್ ಹಾಕ್ತೀನಿ. ಅಯ್ಯೋ, ಅದಕ್ಕೆ ನಿಲ್ಸವ್ರಪ್ಪ.
ಸಕ್ಕತ್ತಾಗೈತೆ.
ಆನ್ the way ಬರ್ತಾ ಹಾಗೆ ವ್ಯೂ ನೋಡ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿತ್ತು ನೈಟ್ ಟೈಮು. ಆ್ಯಂಡ್ ಇಲ್ಲಿಂದ ನಾವು ಮನೆಗೆ ಹೊರಟ್ವಿ, ಮೀನ್ಸ್ ಫಾರ್ಮ್ ಹೌಸಿಗೆ ಹೋದ್ವಿ. ಅಲ್ಲಿ ಇಂಚಾರ ಅವರ ರಿಲೇಟಿವ್ಸ್ ಒಬ್ರು ಅಲ್ಲೇ ಪಕ್ಕದ ರೋಡಲ್ಲೇನೆ ದೇವ್ರು ಕೂರ್ಸಿದ್ರಂತೆ, ದೇವ್ರನ್ನ ಅವ್ರ ಮನೆ ದೇವ್ರು ಕರ್ಸಿದ್ರು. ಸೊ ನಾವು ಕೂಡ ಅಲ್ಲೇ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆ ಎಲ್ಲಾರ್ ಜೊತೆ ಮಾತಾಡ್ಕೊಂಡು, ನಾನು ಕೂಡ ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ನನಗೂ ಗೊತ್ತಿರ್ಲಿಲ್ಲ ಕೂರ್ಸಿದ್ದು. ಅಂಡ್ ಅಲ್ಲೇನೆ ಊಟ ಕೂಡ ಮುಗಿಸ್ಕೊಂಡು ತಿರ್ಗಾ ವಾಪಸ್ ಹೋಗಿ ಅಲ್ಲೇ ಫಾರ್ಮ್ ಹೌಸ್ ಅಲ್ಲೇ ಮಲ್ಕೊಂಡ್ವಿ. ತುಂಬಾ ಚೆನ್ನಾಗ್ ಅನಿಸ್ತು ಆಕ್ಚುಲಿ. ಇನ್ನು ಬೆಳಗ್ಗೆ ವಿಡಿಯೋ ಅಂದ್ರೆ ಮೀನ್ಸ್ ನೆಕ್ಸ್ಟ್ ಡೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದಿನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. So thank you so much for watching.